ಮಲೆನಾಡಿನಲ್ಲಿ ಅತಿಯಾಗಿ ಸುರಿದ ಮಳೆಯಿಂದಾಗಿ ಶೇಕಡಾ ಐವತ್ತರಿಂದ ಅರವತ್ತು ಅಡಿಕೆ ಬೆಳೆಗಳಿಗೆ ಕೊಳೆ ರೋಗ ತಗುಲಿದ್ದು ರೈತರ ಸ್ಥಿತಿ ಚಿಂತಾಜನಕವಾಗಿದೆ. ಶಾಸಕ ಭೀಮಣ್ಣ ಟಿ ನಾಯ್ಕ್. ಮಲೆನಾಡಿನಲ್ಲಿ ಅತಿಯಾಗಿ ಸುರಿದ ಮಳೆಯಿಂದಾಗಿ ಶೇಕಡಾ ಐವತ್ತರಿಂದ ಅರವತ್ತು ಅಡಿಕೆ ಬೆಳೆಗಳಿಗೆ ಕೊಳೆ ರೋಗ ತಗುಲಿದ್ದು ರೈತರ ಸ್ಥಿತಿ ಚಿಂತಾಜನಕವಾಗಿದೆ. ಅಡಿಕೆ ಬೆಳೆಗಾರರ ಹಿತ ಕಾಪಾಡಲು ಸರ್ಕಾರ ಬದ್ಧವಾಗಿದ್ದು ಆ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಿರುವುದಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು SIRSI ಯಲ್ಲಿ ನಡೆದಿರುವ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು ಹಾಗೂ ಎಸ್ ಕೆ ಭಾಗವತ್ ಇತರರು ಇದ್ದರು.
ಜೊತೆಯಲ್ಲಿ ಕಡಿಮೆ ಅಂದರೂ ಎಂಟು ಹತ್ತು ಜನ ಅದನ್ನು ಅವಲಂಬಿಸಿರ್ತಕ್ಕಂಥ ಕೂಲಿಕಾರನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ನಾವು ಈ ಸಂದರ್ಭದಲ್ಲಿ ಅಡಿಕೆ ಬೆಳೆಗಾರರಿಗೆ ಬಂದಿರತಕ್ಕಂಥ ಸಂಕಷ್ಟ ಏನಿದೆಯೋ ಇದನ್ನು ದೂರ ಮಾಡುವಲ್ಲಿ ಇವತ್ತೇನು ವಾಡಿಕೆಯಂತೆ ಹೆಚ್ಚಿನ ಮಳೆ ಈ ವರ್ಷ ಆಗಿದ್ದಾವೆ, ಇನ್ನೂ ಮಳೆ ನಿಂತಿಲ್ಲ. ಒಂದು ಕಡೆ ಇವತ್ತು ನಮ್ಮ ಮಲೆನಾಡಲ್ಲೂ ಕೂಡ ಗೋಟು ಅಡಿಕೆಯನ್ನು ಕೊಯ್ಯ, ಹಣ್ಣು ಅಡಿಕೆನ ಕೊಯ್ಯುವಂಥದ್ದು ಸಂದರ್ಭ ಇತ್ತು. ಆದರೆ ಹಣ್ಣು ಅಡಿಕೆನೂ ಕೊಯ್ಯೋಕ್ಕಾಗ್ತಾಯಿಲ್ಲ. ಇದ್ದರೆ ಕೆಲವು ಕಡೆ ಕೆಲವು ಕಡೆ ಅಂತಲ್ಲ, ಇಡೀ ಮಲೆನಾಡು ಭಾಗದಲ್ಲಿ ಹೆಚ್ಚಿನ ಮಳೆಯಿಂದ ಅಡಿಕೆ ಕೊಳೆ ರೋಗ ಬಂದು ಸುಮಾರು ಐವತ್ತು ಅರವತ್ತು ಪರ್ಸೆಂಟ್ ಬೆಳೆ ಹಾನಿಯಾಗಿರೋದನ್ನು ನಾವು ತೋಟದಲ್ಲಿ ನಾವು ನೋಡ್ತಾ ಇದ್ದೀವಿ. ನಾವು ಇವತ್ತು ಆ ರೀತಿ ಬೆಳೆ ಏನು ಹಾನಿಯಾಗಿದೆಯೋ ಅಂಥ ರೈತರು ನನ್ನ ಹತ್ರ ಬಂದು ಅವರ ನೋವನ್ನು ಹೇಳ್ಕೊಂಡಿರುವಂಥದ್ದು, ಅವ್ರು ಮಾಡ್ಕೊಂಡಿರ್ತಕ್ಕಂಥ ಸಾಲ ವಗೈರೆ ಅವುಗಳನ್ನ ಹ್ಯಾಗೆ ತೀರಿಸುವಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ನಾವು ಜೀವನವನ್ನು ಹೆಂಗೆ ಸಾಗಿಸೋಕ್ಕಾಗತ್ತೆ, ನಮ್ಮ ಮಕ್ಕಳ ಮರಿ ಶಿಕ್ಷಣದ ಕತಿ ಏನು, ಈ ರೀತಿಯ ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಆಗ ನಾನು ನನ್ನ ಕ್ಷೇತ್ರದ ಮತ್ತು ಜಿಲ್ಲೆಯ ಸಂಪೂರ್ಣವಾಗಿರ್ತಕ್ಕಂಥ ಅಡಿಕೆಯ ಕೊಳೆ ರೋಗದ ಮಾಹಿತಿಯನ್ನು ಪಡೆದು ನಮ್ಮ ತಾಲೂಕಾ ಅಧಿಕಾರಿಗಳಿಂದ ಮತ್ತು ಜಿಲ್ಲಾಧಿಕಾರಿಗಳಿಂದ ಮಾಹಿತಿಯನ್ನು ಸಂಪೂರ್ಣವಾದ ಮಾಹಿತಿಯನ್ನು ಪಡೆದು ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ಹಿಂದೆ ತಮ್ಮ ಅವಧಿಯಲ್ಲಿ ಇದೇ ರೀತಿ ಮಳೆ ಆದಾಗ.
ಶ್ರೀಧರ್ ಮುದಲ್ಮನಿಯವರನ್ನು ಅತ್ಯುತ್ತಮ ಕಂದಾಯ ಅಧಿಕಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ ಕಂದಾಯ ಇಲಾಖೆ. ಕಂದಾಯ ಇಲಾಖೆಯ ವಿವಿಧ ಸೇವೆಗಳನ್ನು ಸಾರ್ವಜನಿಕರಿಗೆ ಅತ್ಯುತ್ತಮವಾಗಿ ಒದಗಿಸಿರುವ SIRSI ತಹಸೀಲ್ದಾರ್ ಶ್ರೀಧರ್ ಮುದಲ್ಮನಿಯವರ ಸೇವೆಯನ್ನು ಗುರುತಿಸಿ ಕಂದಾಯ ಇಲಾಖೆ ಪ್ರಸಕ್ತ ವರ್ಷದ ಅತ್ಯುತ್ತಮ ಕಂದಾಯ ಅಧಿಕಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಈ ಪ್ರಶಸ್ತಿ ಕಂದಾಯ ಇಲಾಖೆಯಿಂದ ಕೂಡ ಮಾಡುತ್ತಿರುವ ಮೊಟ್ಟ ಮೊದಲ ಪ್ರಶಸ್ತಿ ಇದಾಗಿದೆ.
ಸರ್ಕಾರವು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮಕ್ಕಳಿಗೆ ವಾರದ ಆರು ದಿನವೂ ಕೂಡ ಪೌಷ್ಟಿಕ ಆಹಾರವನ್ನು ವಿತರಿಸುತ್ತಿದೆ. ಶಾಸಕ ಭೀಮಣ್ಣ ಟಿ ನಾಯ್ಕ್. ಸರ್ಕಾರವು ಮಕ್ಕಳ ಶಿಕ್ಷಣಕ್ಕೆ ಪೂರಕವಾಗಿ ಮಕ್ಕಳ ಆರೋಗ್ಯ ಸದೃಢವಾಗಿಸಲು ಪೌಷ್ಟಿಕ ಆಹಾರವನ್ನು ರಾಜ್ಯದ ಎಲ್ಲಾ ಸರ್ಕಾರಿ ಮತ್ತು ಅನುದಾನಿತ ಪೂರ್ವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮಕ್ಕಳಿಗೆ ವಾರದ ಆರು ದಿನವೂ ಕೂಡ ಪೌಷ್ಟಿಕ ಆಹಾರವನ್ನು ವಿತರಿಸುತ್ತಿದೆ ಎಂದು ಶಾಸಕ BHIMANNA NAIK ಅವರು ಇಸಳೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಬಹಳಷ್ಟು ಕಡೆ ನೋಡ್ತೀವಿ ನಾವು, ಬಹಳಷ್ಟು ಹೊರ ರಾಷ್ಟ್ರ ಕೂಡ ನಾವು ನೋಡ್ತೀವಿ. ನಾವು ಒಂದು ಹೊತ್ತಿನ ರೊಟ್ಟಿಯೂ ಕೂಡ ಇಲ್ಲದೆ ಇರ್ತಕ್ಕಂಥ ಮಕ್ಕಳನ್ನ ಟಿವಿ ಮಾಧ್ಯಮದಲ್ಲಿ ನೋಡ್ತೀವಿ ನಾವು. ಅಲ್ಲಿ ಆ ದೇಶದ ಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ. ಮಕ್ಕಳ ಅವ್ರು ನೋಡಿದಾಗ ತುಂಡು ಬಟ್ಟೆನೂ ಕೂಡ ಮೈ ಮೇಲೆ ಇರ್ತಕ್ಕಂಥ ಸಂದರ್ಭವನ್ನ ಈ ಈ ಈ ಕಾಲದಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ ನಾವು. ಆದ್ರೆ ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅಂತ ವಿಚಾರದಲ್ಲಿ ಅನೇಕ ರೀತಿಯ ಸಹಕಾರನ ಕೊಡೋದ್ರ ಮುಖಾಂತರ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಮಕ್ಕಳಿಗೆ L K G, U K G ಒಂದರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಇವತ್ತು ಕೊಡೋದ್ರ ಮುಖಾಂತರ ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿರ್ತಕ್ಕಂಥ ಮಕ್ಕಳು ಮುಂದಿನ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಮಕ್ಕಳು ಸರಿಯಾದ ಒಂದು ಶಿಕ್ಷಣವನ್ನು ಕೊಟ್ಟಾಗ, ಒಳ್ಳೆ ಸಂಸ್ಕಾರವನ್ನು ಕೊಟ್ಟಾಗ ನಮ್ಮ ದೇಶವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯತ್ತ ಒಯ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯನ್ನ ಸರಿಯಾದ ರೀತಿಯಲ್ಲಿ ಶಿಕ್ಷಣವನ್ನ ಏನು ಕೊಡೋದ್ರ ಜೊತೆಯಲ್ಲಿ ಪೌಷ್ಟಿಕ ಆಹಾರವನ್ನ ಕೊಡಬೇಕು ಅಂತ ಉದ್ದೇಶ ಸರ್ಕಾರದ್ದು. ಆ ರೀತಿಯಲ್ಲಿ ಈಗಾಗಲೇ ಸ್ವಾಮಿ ಸುಮಾರು ಎಲ್ಲ ವಿಚಾರನ ಹೇಳಿದ್ರು. ಶೂವಿಂದ ಕೊಡೋದ್ರ ಹಿಡಿದು ಚಪ್ಪಲಿನ ಕೊಡೋದ್ರ ಹಿಡಿದು ಪಟ್ಟಿ ಪುಸ್ತಕವನ್ನ, ಬಿಸಿ ಊಟವನ್ನು ಕೊಡೋದ್ರ ಮುಖಾಂತರ ಪೌಷ್ಟಿಕ ಆಹಾರವನ್ನು ಮತ್ತು ಈ ಹಿಂದೆ ಈ ವಾರದಲ್ಲಿ ಎರಡು ಮೊಟ್ಟೆಯನ್ನು ಕೊಡುವಂತಹದ್ದು, ಅನೇಕ ರೀತಿಯ ಸಹಕಾರನ ಕೊಡೋದ್ರ ಮುಖಾಂತರ ನಮ್ಮ.
ಗಾಂಜಾ ಸೇವನೆ ಮಾಡುವವರ ಮೇಲೆ ದಾಳಿ ಮಾಡಿ ಈರ್ವರನ್ನು ಬಂಧಿಸಿದ SIRSI ನಗರ ಠಾಣೆ ಪೊಲೀಸರು. SIRSI ನಗರ ಠಾಣೆ ಪೊಲೀಸರು ಅಕ್ರಮವಾಗಿ ಗಾಂಜಾ ಸೇವನೆ ಮಾಡುವವರ ಮೇಲೆ ದಾಳಿ ಮುಂದುವರೆಸಿದ್ದು, ಗಾಂಜಾ ಸೇವನೆ ಮಾಡುತ್ತಿದ್ದ ಈರ್ವರನ್ನು ಬಂಧಿಸಿದ ಘಟನೆ ವರದಿಯಾಗಿದೆ. ಇಂದು ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ SIRSI ನಗರದ ಆನೆಹೊಂಡದ ಕಟ್ಟಿಗೆ ಡಿಪೋ ಹತ್ತಿರ ಅಮಲಿನಲ್ಲಿದ್ದ ಆನಂದ್ ತುರೆಮನೆ ತಂದೆ ಹನುಮಂತ ವಡ್ಡ, ರಾಜೀವ್ ನಗರ SIRSI ಮತ್ತು ಕಿಶನ್ ತಂದೆ ನಾರಾಯಣ್ ಹರಿಜನ್, ಕೋರ್ಟ್ ರಸ್ತೆ ದೇವಿಕೆರೆ SIRSI ಇವರನ್ನು ವಶಕ್ಕೆ ಪಡೆದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಮಾದಕ ವಸ್ತು ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದು, ಇವರ ವಿರುದ್ಧ SIRSI ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ, ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ನಾಗಪ್ಪ ಬಿ ಸಿಬ್ಬಂದಿಗಳಾದ ಹನುಮಂತ ಕಬಾಡಿ, ಅರುಣ್ ಲಮಾಣಿ, ಮಂಜುನಾಥ್ ಕಾಶಿಕೋವಿ, ಶಿವಲಿಂಗ ತುಪ್ಪದ್, ವಿಶ್ವನಾಥ್ ಭಂಡಾರಿ, ತುಕಾರಾಂ ಲಮಾಣಿ ಮತ್ತಿತರರು ಭಾಗವಹಿಸಿದರು.